ಓಂ ನಮಃ ಶಿವಾಯ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸಹಸ್ರ ಲಿಂಗಾರ್ಚನೆ ಒಂದು ಕಾರ್ಯಕ್ರಮ ನಮ್ಮ ಶಿರಾ ಟೌನ್ನಲ್ಲಿ ನಡೀತಕ್ಕಂಥದ್ದು. ಇದು ಹದಿನಾಲ್ಕು ವರ್ಷ ಕಳೆದುಬಿಟ್ಟು ಹದಿನೈದನೇ ವರ್ಷ. ಶೈವರಥಗಳಲ್ಲಿ ಮಹಾಶಿವರಾತ್ರಿ ವಿಶೇಷವಾದದ್ದು. ಎಲ್ಲ ವ್ರತಗಳಿಗೂ ಈ ಶಿವರಾತ್ರಿ ವ್ರತರಾಜ ಅಂತ ಹೆಸರು. ಅಂದರೆ ಶಿವರಾತ್ರಿಗೆ ವ್ರತರಾಜ, ಎಲ್ಲ ವ್ರತಕ್ಕಿಂತ ಶ್ರೇಷ್ಠವಾದದ್ದು ಶಿವರಾತ್ರಿ ಅಂತ ಶಾಸ್ತ್ರದಲ್ಲಿ ಹೇಳುತ್ತೆ. ಸ್ಕಂದ ಪುರಾಣದಲ್ಲಿ ಮತ್ತು ಶಿವಪುರಾಣದಲ್ಲಿ ಉಲ್ಲೇಖ ಉಲ್ಲೇಖವಾದಂತೆ ಬ್ರಹ್ಮ, ವಿಷ್ಣು, ಇಂದ್ರ ಮೊದಲಾದ ದೇವತೆಗಳು ಶಿವ ಪೂಜಾ ಫಲದಿಂದ ತಮ್ಮ ತಮ್ಮ ಪದವಿಗಳನ್ನು ಪಡೆದರು. ಹಿಂದೆ ಪುರಾಣ ಕಾಲದಲ್ಲಿ ನಾವೆಲ್ಲ ಕೇಳಿರ್ತೀವಿ, ಋಷಿ ಮುನಿಯವರೆಲ್ಲನೂ ಶಿವನ ಕುರಿತೇ ಒಂದು ತಪಸ್ಸು ಮಾಡ್ತಿದ್ರು. ಅದೇ ರೀತಿಯಾಗಿ ಲಕ್ಷ್ಮೀ, ಸರಸ್ವತಿ, ಶಚಿ ದೇವಿಯರು ಸಹ ಶಿವಪೂಜಾ ಫಲದಿಂದ ತಮ್ಮ ಆ ಒಂದು ಪದವಿಯನ್ನು ಪಡೆಯುತ್ತಾರೆ. ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿ ರೂಪೇಣ ಪೀಡೆಯತ್ತಂತ. ಅಂದರೆ ಪೂರ್ವ ಜನ ಜನ್ಮದಲ್ಲಿ ಯಾವ ರೀತಿ ನಾವು ಒಂದು ಮಾಡಿರ್ತೀವೋ ನ ಕರ್ಮಗಳು ಗೊತ್ತಿರಲ್ಲ. ಈ ಜನ್ಮದಲ್ಲಿ ಒಂದು ಶಿವರಾತ್ರಿ ದಿವಸ ಶಿವನ ಆರಾಧನೆ ಮಾಡೋದರಿಂದ ನಮ್ಮ ಕಷ್ಟ ಕಾರ್ಪಣ್ಯಗಳು ಮತ್ತು ವ್ಯಾಧಿಗಳೆಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳುತ್ತೆ. ಅದೇ ಥರ ಓಂ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಹಾಮಂತ್ರವು ಮಹಾಪಾತಕ ನಾಶನವಾಗಿರುತ್ತದೆ. ಅಂದರೆ ಓಂ ನಮಃ ಶಿವಾಯ ಇದು ಮಹಾಪಾತಕ, ಯಾವುದೇ ಒಂದು ಪಾತಕಗಳನ್ನು ನಿವಾರಣೆ ಮಾಡ್ತಕ್ಕಂಥದ್ದು. ಜೊತೆಗೆ ಸಪ್ತಕೋಟಿ ಮಹಾಮಂತ್ರಗಳಿಗೆ ಶಿರಸ್ಥಾನ ಅಂತ ಹೇಳುತ್ತೆ. ಅಂದರೆ ಓಂ ನಮಃ ಶಿವಾಯ ಸಪ್ತಕೋಟಿ ಮಹಾಮಂತ್ರಗಳಿಗೆ ಶಿರಸ್ಥಾನ, ಅಂದರೆ ತಲೆಭಾಗ ಇದ್ದಾಗೆ ಓಂ ನಮಃ ಶಿವಾಯ ಮಹಾಮಂತ್ರವು. ಈ ಮಹಾಮಂತ್ರವನ್ನು ವಸಿಷ್ಠಾದಿ ಬ್ರಹ್ಮ ಋಷಿಗಳು, ನಾರ ನಾರದಾದಿ ದೇವತೆಗಳು, ರಾವಣ ಮಲ ಮೊದಲಾದ ರಾಕ್ಷಸರು, ಚಿತ್ರರಥ ಮುಂತಾದ ಗಂಧರ್ವರು, ವಿದ್ಯಾಧರರು, ಗರುಡರು, ಸಿದ್ಧರು ಮತ್ತು ಎಲ್ಲರೂ ಸಹ ನಿತ್ಯವೂ ಶಿವ ಪಂಚಾಕ್ಷರಿ ಮಂತ್ರವನ್ನು ಜಪ ಜಪವನ್ನು ಮಾಡಿ ತಮ್ಮ ಒಂದು ಸಾಧನೆಯನ್ನು ಮಾಡಿರ್ತಕ್ಕಂಥದ್ದು. ಅದೇ ರೀತಿ ಈ ಶಿವಪೂಜೆಯಿಂದ, ಲಿಂಗಗಳ ಪೂಜೆಯಿಂದ ಅಸಾಧ್ಯವನ್ನು ಸಾಧಿಸಬಹುದಾಗಿರುತ್ತದೆ. ಅಂದರೆ ಈ ಶಿವಪೂಜೆ ಮಾಡೋದ್ರಿಂದ ಯಾವುದು ಸಾಧ್ಯವಿಲ್ಲವೋ ಅದನ್ನು ಸಾಧ್ಯ ಮಾಡ್ತಕ್ಕಂಥ ಅವಕಾಶ ಈ ಲಿಂಗಾರ್ಚನೆಯ ಒಂದು ಶಿವಪೂಜೆ ಲಿಂಗಾರ್ಚನೆಯಿಂದ ಫಲ ಸಿಗುತ್ತದೆ. ಅದೇ ರೀತಿಯಾಗಿ ಈ ಸಹಸ್ರಲಿಂಗಾರ್ಚನೆ ಕಾರ್ಯಕ್ರಮ ಹದಿನಾಲ್ಕನೇ ವರ್ಷ ಕಳೆದು ಬಿಟ್ಟು ಪೂರೈಸಿ ಹದಿನೈದನೇ ವರ್ಷಕ್ಕೆ ಒಂದು ಪಾದಾರ್ಪಣೆ ಆಗಿದೆ. ಈ ಕಾರ್ಯಕ್ರಮವು ಲಕ್ಷ್ಮೀ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ನಡೆಯಲಿದೆ. ಹುತ್ತದ ಮಣ್ಣಿನಿಂದ ಮಾಡಿರುವಂತಹ ಲಿಂಗಗಳನ್ನು ತಯಾರಾಗಿವೆ. ಈ ಲಿಂಗಗಳನ್ನು ರಾಧಮ್ಮನವರು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಲಿಂಗಗಳನ್ನು ನಮ್ಮ ಸಮಿತಿಗೆ ಕೊಡುಗೆಯಾಗಿ ಕೊಟ್ಟಿರ್ತಾರೆ. ಪೂಜೆಗೆ ಯಾವುದೇ ರೀತಿಯ ಒಂದು ಶುಲ್ಕ ಇಲ್ಲ. ಅದೇ ರೀತಿಯಾಗಿ ಪ್ರತಿ ವರ್ಷವೂ ಸಹ ಸಹಸ್ರಲಿಂಗ ಅರ್ಚನೆ ಕಾರ್ಯಕ್ರಮದಲ್ಲಿ ಆರಂಭಿಕವಾಗಿ ನಮ್ಮ ಶಿರಾ ಪಟ್ಟಣದ ನಾಗರಿಕರು ಭಾಗವಹಿಸ್ತಿದ್ದರು. ಅದೇ ರೀತಿಯಾಗಿ ದಿನ ಕಳೆದಂತೆ ನಮ್ಮ ಹೊರ ರಾಜ್ಯ ಮತ್ತು ಹೊರ ಜಿಲ್ಲೆಗಳಿಂದಲೂ ಸಹ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಭಕ್ತಿ ಶ್ರದ್ಧೆಯಿಂದ ಆಚರಿಸಿದ ಪರಿಣಾಮ ಅವರ ಜೀವನದಲ್ಲಿ ಒಳ್ಳೆತನ ಕಂಡಿದ್ದಾರೆ. ಅದೇ ರೀತಿಯಾಗಿ ಅನೇಕ ಉನ್ನತ ಅಧಿಕಾರಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಶೇಷವನ್ನು ಫಲವನ್ನು ಹೊಂದಿದ್ದಾರೆ. ಅದೇ ರೀತಿಯಾಗಿ ಈ ವರ್ಷವು ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ಶಿರಾಪಟ್ಟಣದ ಲಕ್ಷ್ಮೀ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ನಡೆಯಲಿದ್ದು, ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಶಿವನ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿ. ಅದೇ ರೀತಿಯಾಗಿ ಪ್ರತಿ ವರ್ಷವೂ ಸಹ ನಮ್ಮ ಸದಸ್ಯರು ಎಲ್ಲರೂ ಸಹ ಎಲ್ಲರೂ ಒಟ್ಟುಗೂಡಿ ಒಂದು ಸಹಕಾರ ಕೊಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಮಾಧ್ಯಮ ಸ್ನೇಹಿತರು ಸಹ, ದೃಶ್ಯ ಮಾಧ್ಯಮ ಸ್ನೇಹಿತರು ಸಹ ಹೆಚ್ಚಿನ ರೀತಿ ಇದನ್ನು ಪ್ರಚಾರ ಮಾಡ್ತಾ ಇದ್ದೀರಾ. ಇದೇ ರೀತಿಯಾಗಿ ಈ ವರ್ಷವೂ ಸಹ ತಮ್ಮ ಪ್ರಚಾರದಿಂದ ಹೆಚ್ಚಿನ ರೀತಿ ಜನಗಳು ಬರುವಂತಾಗಿ ಅವರ ಕಷ್ಟ ಕಾರ್ಪಣ್ಯಗಳು ಸಹ ದೂರವಾಗಲಿ ಅಂತ ಹೇಳಿಬಿಟ್ಟು ಈ ಲೋಕ ಕಲ್ಯಾಣಾರ್ಥವಾಗಿ ಮಾಡ್ ಮಾಡುವಂತಹ ಈ ಕಾರ್ಯಕ್ರಮ ನಮ್ಮ ಶಿರಾನಗರಕ್ಕೆ, ನಮ್ಮ ರಾಷ್ಟ್ರಕ್ಕೆ, ನಮ್ಮ ದೇಶಕ್ಕೆ ಎಲ್ಲ ರೀತಿಯೂ ಒಳ್ಳೆತನ ಉಂಟು ಮಾಡಲಿ ಅಂತ ಹೇಳಿಬಿಟ್ಟು ಶಿವನ ಒಂದು ಅನುಗ್ರಹ ನಮ್ಮ ಲೋಕಕ್ಕೆ ಸಿಗಲಿ ಅಂತೇಳಿ ನಾವು ಈ ಮಂಡ ಪ್ರಾರ್ಥನೆ ಮಾಡ್ತಾಯಿದ್ದೀವಿ.
ಓಂ ನಮಃ ಶಿವಾಯ. ಶ್ರೀ ಶಂಕರ ಸಹಸ್ರಲಿಂಗರಾಜ್ ಲಿಂಗಾರ್ಚನೆ ಸಮಿತಿ ಶಿರಾ ಇದರ ವತಿಯಿಂದ ಕಳೆದ ಹದಿನಾಲ್ಕು ವರ್ಷದಿಂದ ಸಹಸ್ರಲಿಂಗಾರ್ಚನೆ ಕಾರ್ಯಕ್ರಮ ಯಶಸ್ವಿ ನಡ್ಕೊಂಡು ಬರ್ತಾ ಇದೆ. ಇದರ ಉದ್ದೇಶ ಶ್ರೀ ಡಾಕ್ಟರ್ ಸುರೇಶ್ ಶಾಸ್ತ್ರಿ ಅವರು ಕಳೆದ ಹದಿನಾಲ್ಕು ವರ್ಷದಿಂದ ಎಲ್ಲ ಸ್ನೇಹಿತರೊಳಗೊಂಡು ಒಂದು ಕಮಿಟಿ ರಚನೆ ಮಾಡಿದ್ರು. ಈ ಕಾರ್ಯಕ್ರಮ ಒಳಗೊಂಡೋಣ. ಇದ್ರ ಉದ್ದೇಶ ಏನಪ್ಪ ಅಂತ ಅಂದರೆ, ಈ ಎಲ್ಲ ಸಾಮಾನ್ಯ ಕುಟುಂಬದವರಾಗ್ಬೋದು, ಉಳ್ಳವರಾಗ್ಬೋದು, ಒಂದು ಪೂಜೆ ಮಾಡಬೇಕು ಅಂದರೆ ಒಂದು ಯಕ್ಷ ಪ್ರಶ್ನೆ ಶುರು ಆಗುತ್ತೆ. ಈ ಮನೇಲಿ ಮಾಡೋದಕ್ಕೆ ಸುಮಾರು ಖರ್ಚು ವೆಚ್ಚ ಬರುತ್ತೆ, ಆಮೇಲೆ ಎಲ್ಲರೂ ಕರಿಬೇಕು, ಮಾಡಬೇಕು, ಇದರಿಂದ ಫಲ ಸಫಲಕ್ಕೆ ಕಾರಣ ಆಗಲ್ಲ. ಅದಕ್ಕೆ ಒಗ್ಗೂಡಿಸ್ಬಿಟ್ಟು ಒಂದು ಹಾಲಲ್ಲಿ ಮಾಡೋಣ ಅಂತೇಳಿ ಒಂದು ಚಿಂತನೆ ಮಾಡಿ ಶುರು ಮಾಡಿ ಹದಿನಾಲ್ಕು ವರ್ಷ ತುಂಬಿ ಹದಿನೈದು ವರ್ಷ ಬಿತ್ತು. ಇದರಿಂದ ನಾವು ಪ್ರತಿ ವರ್ಷವೂ ಆ ಸಹಸ್ರಲಿಂಗಾರ್ಚನೆ ನಡೆಯ ಮುಗಿಯೋ ಸಮಯದಲ್ಲಿ ಸುಮಾರು ಜನ ಬಂದು ಸುರೇಶ್ ಶಾಸ್ತ್ರಿ ಅವ್ರನ್ನ ಭೇಟಿಯಾಗಿ ಮಾತಾಡ್ತಿರ್ತಾರೆ. ಸ್ವಾಮಿ, ಈ ವರ್ಷ ಕಳೆದ ವರ್ಷ ನಾನು ಪೂಜೆ ಕೂತ್ಕೊಂಡಿದ್ದೆ, ನನ್ನ ಮಗಳದು ಮದುವೆ ಸೆಟ್ ಆಯಿತು, ನಮ್ಮ ಮನೆದು ಮನೆ ಕಟ್ಬೇಕಂತ ಹರಕೆ ಹೊತ್ಕೊಂಡಿದ್ದೆ, ಹರಕೆ ಆಯಿತು, ಹರಕೆ ಪೂರ್ಣ ಪೂರ್ಣ ಉಂಟು, ನಮ್ಮ ಮಗು ವಿದ್ಯಾಭ್ಯಾಸ ಆಯಿತು ಅಂತೇಳಿ ಸುಮಾರು ಜನಕ್ಕೆ ಫಲ ಸಫಲ ಆಗ್ತಾಯಿದೆ. ಇದನ್ನು ಇನ್ನೂ ಹೆಚ್ಚಿನ ರೀತಿಯಾಗಿ ನಮ್ಮ ಸಿರಾ ನಗರದ ಜನತೆಯರು ಈ ಲೋಕ ಕಲ್ಯಾಣಕ್ಕೋಸ್ಕರ ಏರ್ಪಡಿರುವ ಸಹಸ್ರಲಿಂಗಾರ್ಚನೆಯಲ್ಲಿ ಪಾಲ್ಗೊಂಡು ಇದು ಫಲವನ್ನು ಪಡೆದು ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂತೇಳಿ ಕೇಳ್ಕೊಳ್ತೀನಿ. ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಓಂ ನಮಃ ಶಿವಾಯ. ನೆರೆತಿರ್ತಕ್ಕಂಥ ಎಲ್ಲರಿಗೂ ವಂದಿಸ್ತಾ, ಈ ಸಹಸ್ರಲಿಂಗಾರ್ಚನ ಸಮಿತಿ ಭಾಳ ವಿಶೇಷವಾಗಿ ನಡೀತಾ ಇದೆ. ಒಂದು ಶ್ರದ್ಧಾಭಕ್ತಿಯಿಂದ ನಡೆಯೋದ್ರ ಜೊತೆಗೆ ಒಂದು ಟೀಮ್ ವರ್ಕ್ ಅಂತ ಏನು ಹೇಳ್ತೀವಿ, ಆ ಥರದ್ದು ಎಲ್ಲ ಒಮ್ಮನಸ್ಸಿಂದ ಕೆಲಸಗಳನ್ನ ಮಾಡ್ತೀವಿ. ಇದಕ್ಕೆ ಒಂದು ಹದಿನೈದು ಇಪ್ಪತ್ತು ದಿವಸದ ತಯಾರಿ ಇರ್ತದೆ. ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಕೂಡ ಅಲ್ಲಿ ಒಂದು ಕೆಲಸಕ್ಕೆ ಇದು ಮಾಡ್ತೀವಿ. ಕಾರಣ ಇಷ್ಟೇ, ನಮ್ಮ ದೇಶ, ನಮ್ಮ ರಾಜ್ಯ ಮತ್ತು ನಮ್ಮ ಊರು ಎಲ್ಲನೂ ಸುಭಿಕ್ಷವಾಗಿರಲಿ ಅನ್ನೋ ಒಂದೇ ಕಾರಣಕ್ಕೆ ನಾವು ಇಲ್ಲಿ ಒಂದು ಕಾರ್ಯಕ್ರಮನ ಹಮ್ಮಿಕೊಳ್ಳೋದು. ಮ ಹೆಚ್ಚಿನದಾಗಿ ನಾವು ಹೇಳ್ಬೇಕಂದ್ರೆ ಇಲ್ಲಿ ಜಾತಿ ಒಂದು ವಿಚಾರ ಆಗಲಿ ಅಥವಾ ಅಧಿಕಾರದ ವಿಚಾರ ಆಗಲಿ ಯಾವುದೇ ಥರದ ತಾರತಮ್ಯ ಇರೋದಿಲ್ಲ. ಎಲ್ಲರೂ ಒಂದೇ ಈಕ್ವಲ್. ಬಂದವ್ರ ಹತ್ರ ಯಾರ ಹತ್ರನೂ ಫೀಸ್ ಕೂಡ ನಾವು ತಗೊಳ್ಳೋದಿಲ್ಲ, ಯಾವುದೇ ಥರ ಶುಲ್ಕ ಇರೋದಿಲ್ಲ. ಅವರು ಏನಾದರೂ ಅಕಸ್ಮಾತ್ ದೇಣಿಗೆ ಅಂತ ಏನಾದರೂ ಕೊಡೋದಾದರೆ ಒಂದು ಹುಂಡಿ ಇಟ್ಟಿರ್ತೀವಿ, ಅದನ್ನು ದೇವಸ್ಥಾನದ ಒಂದು ಕಾರ್ಯಕ್ರಮಗಳಿಗೆ ಬಳಸ್ಕೊಂತೀವಿ ಬಿಟ್ಟರೆ ಸ್ವ ಇಚ್ಛೆಯಿಂದ ಸ್ವ ಇದಕ್ಕೆ ಯಾವುದನ್ನು ಬಳಸ್ಕೊಳ್ಳೋದಿಲ್ಲ ನಾವು. ಸೊ ಈ ಥರ ಒಂದು ಕಾರ್ಯಕ್ರಮಗಳು ಮಾಡ್ತಾರೆ ಅಂದರೆ ಎಷ್ಟೋ ಜನ ಯಶಸ್ಸನ್ನು ಕಾಣಿಸಿದ್ದಾರೆ. ಈ ಯಶಸ್ಸಲ್ಲಿ ನಾನು ಕೂಡ ಒಬ್ಬ ಇದರಲ್ಲಿ ಒಂದು ಫಲಾನುಭವಿ ಆಗಿದ್ದೀನಿ ಅಂತೇಳಿ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಈ ಕಾರ್ಯಕ್ರಮಕ್ಕೆ ಇನ್ನೊಂದು ಹೆಚ್ಚಿನದಾಗಿ ಹೇಳ್ಬೇಕಂದ್ರೆ ಪ್ರತಿ ವರ್ಷ ನಾವು ರಿಕ್ವೆಸ್ಟ್ ಮಾಡ್ತೀವಿ, ಆದಷ್ಟು ಜಾಗ್ರತೆ ಬಂದು ನಿಮ್ಮ ಸೀಟ್ಗಳಲ್ಲಿ ಕೂತು ಒಂದು ಪೂಜೆ ಕಾರ್ಯಕ್ರಮ ಟೈಮ್ ಟು ಟೈಮ್ ನಿಗದಿ ಮಾಡಿರೋ ಟೈಮಿಗೆ ಬನ್ನಿ ಅಂತ. ಬರ್ತಾ ಇಲ್ಲ, ಯಾವಾಗಲೂ ಪೂಜೆ ಸ್ಟಾರ್ಟ್ ಆದಮೇಲೆ ಬರ್ತಾರೆ ಅಥವಾ ಇನ್ನೊಂದು ಟೈಮಿಗೆ ಬರ್ತಾರೆ. ದಯವಿಟ್ಟು ಆ ಥರ ಬೇಡ. ಇನ್ ಟೈಮಿಗೆ ಬಂದರೆ ನಾವು ಅದು ಒಂದು ಪೂಜಾ ಕಾರ್ಯಕ್ರಮ ಮುಗಿಸೋದಕ್ಕೆ ಈಸಿ ಆಗ್ತದೆ. ಮನೆಗಳಿಗೆ ತ ಪ್ರ ಪ್ರಸಾದ, ಉಚಿತವಾದ ಪ್ರಸಾದ ಇರ್ತದೆ, ಅದನ್ನು ತೊಗೊಂಬಿಟ್ಟು ಮನೆಗಳಿಗೆ ತಲುಪೋದಕ್ಕೂ ಅನುಕೂಲ ಆಗ್ತದೆ. ಲೇಟಾಗಿ ಪೂಜೆ ಸ್ಟಾರ್ಟ್ ಆದರೆ ಲೇಟ್ ಆಗೋದ್ರಿಂದ ದಯವಿಟ್ಟು ಒಬ್ಬರಿಂದ ಎಲ್ಲರಿಗೂ ತೊಂದರೆ ಆಗೋದು ಬೇಡ. ಸೊ ಆದಷ್ಟು ಜಾಗ್ರತೆ ಬಂದು ಪೂಜಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ಬೇಕಂತೇಳಿ ತಮ್ಮಲ್ಲೆಲ್ಲರಲ್ಲೂ ಮನವಿ ಮಾಡ್ಕೊತೇನೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.